ಎಲ್ಲರಿಗೂ ನಮಸ್ಕಾರಗಳು. ಸಂಕಲನಾತ್ಮಕ ಪರೀಕ್ಷೆ ಎರಡರ ಮಾದರಿ ಪ್ರಶ್ನೆ ಪತ್ರಿಕೆ ವಾರ್ಷಿಕ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತೈದು. ಇದು ವಾರ್ಷಿಕ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಡೆಯುವಂತಹ ಒಂದು ಪರೀಕ್ಷೆಗಾಗಿ ಇದು ಮಾದರಿ ಪ್ರಶ್ನೆ ಪತ್ರಿಕೆ S A two model question paper annual exam. ವಿಷಯ ಗಣಿತ, ತರಗತಿ ಏಳನೇ, ವಿಷಯ ಗಣಿತ, ಸಮಯ ಒಂದು ಗಂಟೆ ಮೂವತ್ತು ನಿಮಿಷ, ಗರಿಷ್ಠ ಅಂಕಗಳು ನಲವತ್ತು ಅಂತ. ಮಾದರಿ ಪ್ರಶ್ನೆ ಪತ್ರಿಕೆ ಏಳನೇ ತರಗತಿ ಗಣಿತ ಸಂಕಲನಾತ್ಮಕ ಪರೀಕ್ಷೆ ಎರಡಕ್ಕಾಗಿ. ಪ್ರಶ್ನೆ ಒಂದು, ಇಲ್ಲಿ ನಾಲ್ಕು ಪ್ರಶ್ನೆಗಳಿದ್ದು ಪ್ರತಿಯೊಂದಕ್ಕೂ ಒಂದೊಂದು ಅಂಕ ಅಂದ್ರೆ ಒಟ್ಟು ನಾಲ್ಕು ಅಂಕಗಳು. ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಪೂರ್ಣ ಹೇಳಿಕೆಗಳಿಗೆ ನಾಲ್ಕು ಪರ್ಯಾಯ ಉತ್ತರಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆರಿಸಿ ಕ್ರಮಾಕ್ಷರದೊಡನೆ ಪೂರ್ಣ ಉತ್ತರವನ್ನು ಬರೆಯಿರಿ. ಒಂದನೇ ಪ್ರಶ್ನೆ, ಐದು ಭಾಗಿಲೆ ನಾಲ್ಕನ್ನು ಶೇಕಡಾ ಕ್ರಮದಲ್ಲಿ ಬರೆದಾಗ A option one twenty five percent, B ಇದು ಹಂಡ್ರೆಡ್ ಪರ್ಸೆಂಟ್, ಸಿ ಇದು ಸೆವೆಂಟಿ ಫೈವ್ ಪರ್ಸೆಂಟ್, ಡಿ ಇದು ಐವತ್ತು ಪರ್ಸೆಂಟ್. ಎರಡನೇದು, ಜೀರೋ ಪಾಯಿಂಟ್ ಮೂರನ್ನು ಪಿ ಭಾಗಿಲೆ ಕ್ಯೂ ರೂಪದಲ್ಲಿ ಬರೆದಾಗ three by hundred, three by one, three by ten, ten by three. ಮೂರನೇ ಪ್ರಶ್ನೆ, ಒಂದು ತ್ರಿಭುಜದ ಪಾದ ನಾಲ್ಕು ಸೆಂಟಿಮೀಟರ್, ಎತ್ತರ ಆರು ಸೆಂಟಿಮೀಟರ್ ಆದ್ರೆ ಆ ತ್ರಿಭುಜದ ವಿಸ್ತೀರ್ಣ ಇಪ್ಪತ್ನಾಲ್ಕು ಸೆಂಟಿಮೀಟರ್ ಸ್ಕ್ವೇರ್, ಹನ್ನೆರಡು ಸೆಂಟಿಮೀಟರ್ ಸ್ಕ್ವೇರ್, ಇದು ನಾಲ್ಕು ಸೆಂಟಿಮೀಟರ್ ಸ್ಕ್ವೇರ್, ಆರು ಸೆಂಟಿಮೀಟರ್ ಸ್ಕ್ವೇರ್. ನಾಲ್ಕನೇದು, ನಾಲ್ಕು ಎ ಮೈನಸ್ ನಾಲ್ಕು ಎಕ್ಸ್ ಮೈನಸ್ ಮೂರು ವೈ ನಲ್ಲಿ ವೈ ನ ಸಹಗುಣಕ ಎ ಆಪ್ಷನ್ ತ್ರೀ, ಬಿ ಇದು ಮೈನಸ್ ತ್ರೀ, ಸಿ ಇದು ನಾಲ್ಕು, ಡಿ ಇದು ಮೈನಸ್ ನಾಲ್ಕು. ಈಗ ಮೇನ್ ಕ್ವಶನ್ ಸೆಕೆಂಡ್, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. ನಾಲ್ಕು ಪ್ರಶ್ನೆಗಳು, ಪ್ರತಿಯೊಂದಕ್ಕೂ ಒಂದೊಂದು ಅಂಕ, ಒಟ್ಟು ನಾಲ್ಕು ಅಂಕಗಳು. ಎರಡರ ಘಾತ ನಾಲ್ಕರ ಬೆಲೆ ಎಷ್ಟು? ಒಂದ್ ಆರನೇ ಪ್ರಶ್ನೆ, ಒಂದು ಸಮಬಾಹು ತ್ರಿಭುಜಕ್ಕೆ ಎಳೆಯಬಹುದಾದ ಗರಿಷ್ಠ ಸಮಮಿತಿಗಳ ಸಂಖ್ಯೆ ಎಷ್ಟು? ಘನಾಕೃತಿಗಳಿಗೆ ಎರಡು ಉದಾಹರಣೆಯನ್ನು ಕೊಡಿ. ಎ ಘಾತ ಎಂ ನಲ್ಲಿ ಆಧಾರ ಸಂಖ್ಯೆ ಮತ್ತು ಘಾತ ಸೂಚಿಗಳನ್ನು ಬರೆಯಿರಿ. ಇನ್ನು ಮೇನ್ ಕ್ವಶನ್ ಥರ್ಡ್, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. ಇಲ್ಲಿ ನಾಲ್ಕು ಪ್ರಶ್ನೆಗಳಿದ್ದು ಪ್ರತಿಯೊಂದಕ್ಕೂ ಎರಡೆರಡು ಅಂಕ ಅಂದ್ರೆ ಒಟ್ಟು ಎಂಟು ಅಂಕಗಳು. ಒಂಬತ್ತನೇ ಪ್ರಶ್ನೆ, ಒಂದು ವಸ್ತುವನ್ನು ರೂಪಾಯಿ ಐವತ್ತಕ್ಕೆ ಕೊಂಡು ಅದನ್ನು ರೂಪಾಯಿ ಅರವತ್ತಕ್ಕೆ ಮಾರಿದರೆ ಆಗುವ ಶೇಕಡಾ ಲಾಭವನ್ನು ಕಂಡುಹಿಡಿಯಿರಿ. ಹತ್ತನೇ ಪ್ರಶ್ನೆ, ಎರಡು ಮತ್ತು ಮೂರರ ನಡುವಿನ ನಾಲ್ಕು ಭಾಗಲಬ್ಧ ಸಂಖ್ಯೆಗಳನ್ನು ಬರೆಯಿರಿ. ಹನ್ನೊಂದನೇ ಪ್ರಶ್ನೆ, ಮೂವತ್ತು ಸೆಂಟಿಮೀಟರ್ ತ್ರಿಜ್ಯವಿರುವ ವೃತ್ತದ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ಹನ್ನೆರಡನೇ ಪ್ರಶ್ನೆ, ಎ is equal to ಎರಡು, B is equal to minus ಎರಡು ಆದರೆ A square plus B square ಮತ್ತು ಇದರಲ್ಲೇ B A square minus B ಸ್ಕ್ವೇರ್ಗಳ ಬೆಲೆಯನ್ನು ಕಂಡುಹಿಡಿಯಿರಿ. ಮೇನ್ ಕ್ವಶನ್ ಫೋರ್ತ್, ಕೆಳಗಿನ ಪ್ರಶ್ನೆಗಳನ್ನು ಉತ್ತರಿಸಿರಿ. ಫೋರ್ ಪ್ರಶ್ನೆಗಳು, ತ್ರೀ ಮಾರ್ಕ್ಸು, ಒಟ್ಟು ಹನ್ನೆರಡು ಅಂಕಗಳು. ಹದಿಮೂರನೇದು, ಒಂದು ನಗರದಲ್ಲಿ ಮೂವತ್ತು ಶೇಕಡ ಮಹಿಳೆಯರು, ನಲವತ್ತು ಶೇಕಡ ಪುರುಷರು ಮತ್ತು ಉಳಿದವರು ಮಕ್ಕಳಿದ್ದಾರೆ. ಆ ನಗರದಲ್ಲಿ ಶೇಕಡ ಎಷ್ಟು ಮಕ್ಕಳಿದ್ದಾರೆ? ಹದಿನಾಲ್ಕನೇದು, ನಾಲ್ಕು ಸೆಂಟಿಮೀಟರ್ ತ್ರಿಜ್ಯವುಳ್ಳ ವೃತ್ತಾಕಾರದ ಹಾಳೆಯಿಂದ ಮೂರು ಸೆಂಟಿಮೀಟರ್ ತ್ರಿಜ್ಯವುಳ್ಳ ವೃತ್ತವನ್ನು ಹೊರತೆಗೆಯಲಾಗಿದೆ. ಉಳಿದ ಹಾಳೆಯ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ಇನ್ನು ಹದಿನೈದನೇ ಪ್ರಶ್ನೆ, ಏಕಪದೋಕ್ತಿ, ದ್ವಿಪದೋಕ್ತಿ ಮತ್ತು ತ್ರಿಪದೋಕ್ತಿ ಎಂದರೇನು? ಒಂದೊಂದು ಉದಾಹರಣೆಯನ್ನು ಕೊಡಿ.
ಹದಿನಾರನೇ ಪ್ರಶ್ನೆ, ಎರಡು ಇಂಟು ಮೂರರ ಘಾತ ನಾಲ್ಕು ಇಂಟು ಎರಡರ ಘಾತ ಐದು ಭಾಗಿಲೆ ಒಂಬತ್ತು ಇಂಟು ನಾಲ್ಕರ ಘಾತ ಎರಡನ್ನ ಸಂಕ್ಷೇಪಿಸಿ. ಈಗ ಐದನೇ ಪ್ರಶ್ನೆ, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. ಇಲ್ಲಿ ಮೂರು ಪ್ರಶ್ನೆಗಳಿತ್ತು, ಪ್ರತಿಯೊಂದಕ್ಕೂ ನಾಲ್ಕು ನಾಲ್ಕು ಅಂಕಗಳಂದ್ರೆ ಒಟ್ಟು ಹನ್ನೆರಡು ಅಂಕಗಳು. ಹದಿನೇಳನೇ, ಸಮಮಿತಿ ರೇಖೆಯನ್ನು ಹೊಂದಿಲ್ಲದ ಆಕೃತಿಗಳಿಗೆ ನಾಲ್ಕು ಉದಾಹರಣೆಯನ್ನು ಕೊಡಿ, ಹೊಂದಿಸಿ ಬರೆಯಿರಿ. ಶಂಕು, ಸಿಲಿಂಡರ್, ಗೋಳ, ಆಯತ ಇವುಗಳನ್ನ ಈ ಕಡೆ ಘನಾಕೃತಿಗಳನ್ನ ಕೊಡಲಾಗಿದೆ, ಅವುಗಳ ಹೆಸರು ಕೊಡಲಾಗಿದೆ. ಅವುಗಳನ್ನ ಶಂಕು ಯಾವುದು, ಸಿಲಿಂಡರ್ ಯಾವುದು, ಗೋಳ ಯಾವುದು, ಆಯತ ಘನ ಯಾವುದು ಅಂತ ಹೊಂದಿಸಿ ಬರೀತಕ್ಕಂಥದ್ದು. ಇನ್ನು ಹತ್ತೊಂಬತ್ತನೇ ಪ್ರಶ್ನೆ, minus two divide by three ಇದಕ್ಕೆ ಸಮಾನವಾದ ಎಂಟು ಭಾಗಲಬ್ಧ ಸಂಖ್ಯೆಗಳನ್ನ ಬರೆಯಿರಿ ಅನ್ನುವಂಥದ್ದು. ಏಳನೇ ತರಗತಿ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಿರುವಂಥ ಎಸ್ ಎ ಟು ಮಾದರಿ ಪ್ರಶ್ನೆ ಪತ್ರಿಕೆ ವಿಡಿಯೋವನ್ನು ಮಾಡಿದ್ದೀನಿ. ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ ಅಂತ ಹೇಳುತ್ತಾ ಈ ವಿಡಿಯೋ ನೋಡಿರೋ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು.